ಆಕಾಶವಾಣಿ ಧಾರವಾಡ.
ವಾಯುರ್ವಾ ಅಪಾಮಾಯತನಂ यो वायोरायतनं veda आयतनवान् भवति। य एवं veda योपामायतनं veda आयतनवान् भवति। चन्द्रमा वा अपामायतनम् आयतनवान् भवति। यश्चन्द्रमस आयतनं veda आयतनवान् भवति। आपो वै चन्द्रमस आयतनम् आयतनवान् भवति। य एवं veda योपामायतनं veda।
Sanskrit ಭಾಷೆ ಸಾಹಿತ್ಯ ಕುರಿತಾದಂಥ ಕಾರ್ಯಕ್ರಮ ರಸಮಂಜರಿ.
नक्षत्राणि वा अपामायतनम् आयतनवान् भवति। यो नक्षत्राणामायतनं veda आयतनवान् भवति।
ಸಂಸ್ಕೃತ ರಸಮಂಜರಿ ಕೇಳುಗರಿಗೆಲ್ಲ ನಮಸ್ಕಾರ. ಕೇಳುಗರೆ, ಇಂದಿನ ರಸಮಂಜರಿ ಕಾರ್ಯಕ್ರಮದಲ್ಲಿ ಮೊದಲಿಗೆ ಸಂಸ್ಕೃತ ವಾಙ್ಮಯದಲ್ಲಿ ವಿಜ್ಞಾನ ಈ ಕುರಿತು ಮಾತನಾಡುತ್ತಾರೆ ಶ್ರೀ ನವೀನ್ ಶಾಸ್ತ್ರಿ ಪುರಾಣಿಕ್ ಅವರು.
ಸಂಸ್ಕೃತವು ಜ್ಞಾನ ಹಾಗೂ ವಿಜ್ಞಾನಗಳ ಭಾಂಡಾರವಾಗಿದೆ. ಸಂಸ್ಕೃತದಲ್ಲಿ ಹೇಳದೇ ಇರುವ ವಿಜ್ಞಾನದ ಭಾಗವು ಯಾವುದೂ ಇಲ್ಲ. ಆಧುನಿಕ ವಿಜ್ಞಾನಿಗಳು ಹೇಳಿರುವ ಎಲ್ಲ ವಿಜ್ಞಾನದ ಶಾಖೆಗಳು ಪ್ರಾಚೀನ ಭಾರತೀಯರಿಂದ ಸಂಶೋಧಿಸಲ್ಪಟ್ಟಿವೆ. ಅದರ ಫಲಸ್ವರೂಪವೇ ಇಂದು ಅನುಸರಿಸಲ್ಪಡುತ್ತಿರುವ ವಿಜ್ಞಾನದ ಶಾಖೆಗಳಾಗಿವೆ. ಇಂದು ಇವುಗಳ ಅಧ್ಯಯನವೂ ಅವಶ್ಯಕವಾಗಿದೆ. ಹೇಳಿ ಕೇಳಿ ಇದು ವಿಜ್ಞಾನ ಯುಗ. ದಿನದಿನವೂ ಹೊಸ ಹೊಸ ಆವಿಷ್ಕಾರಗಳು ಜನ್ಮ ತಾಳುತ್ತಿದ್ದು, ಬೆರಗುಗೊಳಿಸುವ ವೇಗದಲ್ಲಿ ಜಗತ್ತಿಂದು ಮುಂದುವರಿಯುತ್ತಿದೆ. ಈ ವೈಜ್ಞಾನಿಕತೆಗೆ ಹೊಂದದ ಸಂಗತಿಗಳೆಲ್ಲವೂ ಕೂಡ ಮೂಲೆ ಗುಂಪಾಗುತ್ತವೆ ಅಥವಾ ಅಳಿಯುತ್ತಿದೆ. ಇಂತಹ ಸ್ಥಿತಿಯಲ್ಲಿ ಸಂಸ್ಕೃತ ಭಾಷೆ ನಮಗೇನು ನೀಡಿತು ಎಂಬುದು ಹಲವರ ಪ್ರಶ್ನೆ. ಸಂಸ್ಕೃತಕ್ಕೂ ವಿಜ್ಞಾನಕ್ಕೂ ಇರುವ ಸಂಬಂಧ ಹಲವರಿಗೆ ಇಂದು ಊಹೆಗೆ ನಿಲುಕದ ಮಾತು. ಇಂದಿಗೂ ಎಷ್ಟೋ ಸಂಗತಿಗಳನ್ನು ಕಂಡುಹಿಡಿದವರು ವಿದೇಶಿಯರೆಂದು ನಮ್ಮ ನಂಬಿಕೆ. ಅವರಿಗಿಂತ ಎಷ್ಟೋ ಮೊದಲು ನಮ್ಮ ಭಾರತೀಯ ಋಷಿಮುನಿಗಳು ವಿವರಿಸಿದ್ದರು. ವಿಜ್ಞಾನದ ಶಾಖೆಗಳಾದ ಕೆಲವು ಅಂಶಗಳನ್ನು ಪ್ರಮಾಣ ಸಹಿತವಾಗಿ ನೋಡೋಣ. ಸಂಸ್ಕೃತಂ ನಾಮ ಜ್ಞಾನಸ್ಯ ವಿಜ್ಞಾನಸ್ಯ ಚ ಭಾಂಡಾಗಾರಂ. ಸಂಸ್ಕೃತೇನ ಅಸ್ಪಷ್ಟಃ ವಿಜ್ಞಾನಸ್ಯ ಭಾಗಃ ಪ್ರಾಯಃ ನಾಸ್ತಿ. ಆಧುನಿಕ ವಿಜ್ಞಾನಿಭಿಃ ವಿಜ್ಞಾನಸ್ಯ ಯಾ ಶಾಖಾಃ ಅವಲಂಬಿತಾಃ ವರ್ಧಿತಾಶ್ಚ ಸಂತಿ, ತೇಷಾಂ ಫಲಸ್ವರೂಪಭೂತ ವಿಜ್ಞಾನ ಪರಂಪರಾ ಅಧುನಾಪಿ ಅನುವರ್ತಮಾನಾ ವರ್ತತೆ. ಏತಸ್ಯಾಃ ಭಾರತೀಯ ವಿಜ್ಞಾನ ಪರಂಪರಾಯಾಃ ಅಧ್ಯಯನಂ ಅತ್ಯವಶ್ಯಕಂ ದೃಶ್ಯತೆ ಎಂದು ಹೇಳಲಾಗಿದೆ. ಖಗೋಳಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ವೇದಕಾಲೇ ಏವ ಅಸ್ಮಾತ್ ಪೂರ್ವಜಃ ಆಕಾಶಕಾಯಾನಾಂ ವಿಷಯೇ ಸಮ್ಯಕ್ ಜ್ಞಾನವಂತಃ ಆಸನ್. ತೈತರೀಯ ಸಂಹಿತಾಯಾಂ ಸೂರ್ಯಸ್ಯ ವಿಷಯೇ ಮಿತ್ರೋ ದದಾರ ಪೃಥಿವೀಮುತ ದ್ಯಾಂ ಮಿತ್ರಃ ಕೃಷ್ಟಿಃ ಇತಿ ಉಕ್ತಂ. ಅಂದರೆ ವೇದಕಾಲದಲ್ಲಿಯೇ ನಮ್ಮ ಪೂರ್ವಜರು ಆಕಾಶಕಾಯಗಳ ಬಗ್ಗೆ ಚೆನ್ನಾಗಿ ತಿಳಿದಿದ್ದರು. ತೈತರೀಯ ಸಂಹಿತೆಯಲ್ಲಿ ಸೂರ್ಯನ ಕುರಿತಾಗಿ ಸೂರ್ಯನು ಭೂಮಿಯನ್ನು ಹಾಗೂ ಖಗೋಳ ಕ್ಷೇತ್ರವನ್ನು ಧರಿಸಿದ್ದಾನೆ. ಆಕಾಶಕಾಯಗಳಲ್ಲೆಲ್ಲ ಸೂರ್ಯನೇ ಅತ್ಯಂತ ಆಕರ್ಷಣೀಯ ಶಕ್ತಿ ಸ್ವರೂಪನು. ಅದೇ ರೀತಿಯಾಗಿ ಋಗ್ವೇದ 1ನೇ ಮಂಡಲದ 164ನೇ ಮಂತ್ರದಲ್ಲಿ ಆಕಾಶಕಾಯಗಳೆಲ್ಲದರ ಮಾರ್ಗವು ದೀರ್ಘವೃತ್ತಾಕಾರವಾಗಿದೆ ಎಂದಿದೆ. ತ್ರೀನಾಭಿಚಕ್ರ ಮಜರ ಮನರ್ವಂ ಯತ್ರೇಮಾ ವಿಶ್ವಭುವನಾನಿ ತಸ್ತುಹು. ಆಕಾಶಕಾಯಗಳ ದೀರ್ಘವೃತ್ತಾಕಾರ ಮಾರ್ಗವು ಅವಿನಾಶಿ ಹಾಗೂ ಅಛಿದ್ರಕಾರಿ. ಇದು ತ್ರಿನಾಭಿಚಕ್ರವೆಂದು ಕರೆಯಲ್ಪಡುತ್ತದೆ. ಏಕೆಂದರೆ ದೀರ್ಘವೃತ್ತಾಕಾರವು ಉಂಟಾಗಲು ಮೂರು ಬಿಂದುಗಳು ಅವಶ್ಯಕವಾಗಿವೆ. ಉದ್ಗಮ ಕೇಂದ್ರಗಳೆಂದು ಕರೆಯಲ್ಪಡುವ ಎರಡು ನಿಶ್ಚಿತ ಬಿಂದುಗಳಿಂದ ಇರುವ ದೂರದ ಸಂಕಲನವು ಸಮಾನವಾಗಿರುತ್ತದೆ ಹಾಗೂ ಬಿಂದುವಿನಿಂದ ಕ್ರಮಿಸಲ್ಪಟ್ಟ ಮಾರ್ಗವು ದೀರ್ಘವೃತ್ತವೆಂದು ನಿರ್ದೇಶಿಸಲ್ಪಡುತ್ತದೆ. ಪಾಶ್ಚಾತ್ಯ ಖಗೋಳ ಪರಂಪರೆಯಲ್ಲಿ ಕೋಪರ್ನಿಕಸ್ನ ಕಾಲದವರೆಗೂ ಗ್ರಹಗಳು ಹಾಗೂ ಬೇರೆ ಆಕಾಶಕಾಯಗಳು ವರ್ತುಲ ಕಕ್ಷೆಯಲ್ಲೇ ಚಲಿಸುತ್ತವೆ ಎಂದು ನಂಬಲಾಗಿತ್ತು. ಮುಂದೆ ಜಾನ್ಸ್ ಕೆಪ್ಲರನು ನಮ್ಮ ಋಷಿಮುನಿಗಳು ಹೇಳಿದ ಹಾಗೆ ಎಲ್ಲ ಗ್ರಹಗಳ ಹಾಗೂ ಆಕಾಶಕಾಯಗಳ ಭ್ರಮಣ ಮಾರ್ಗವು ದೀರ್ಘವೃತ್ತಾಕಾರವಾದುದು ಎಂದು ಅವನು ಪ್ರತಿಪಾದಿಸಿದನು. ಗ್ರಹಗಳ ಚಲನೆಯ ಕುರಿತಾಗಿ ಆರ್ಯಭಟಿಯ ಕಾಲಕ್ರಿಯಾಪಾದದಲ್ಲಿ ಕಕ್ಷಾ ಪ್ರತಿ ಮಂಡಲಗ ಭ್ರಮಂತಿ ಸರ್ವೇ ಗ್ರಹಾಃ ಸ್ವಚಾರೇಣ ಮಂದೋಚ್ಛಾದನುಲೋಮಂ ಪ್ರತಿಲೋಮಂ ಚೈವ ಶೀಘ್ರೋಚ್ಛಾತ್. ಅಂದರೆ ಮಧ್ಯಮ ಗ್ರಹಗಳು ಕಕ್ಷಾವೃತ್ತ ಅಂದರೆ ಭೂಕೇಂದ್ರಕ ವೃತ್ತದಲ್ಲಿ ಚಲಿಸುತ್ತವೆ ಹಾಗೂ ಸ್ಫುಟಗ್ರಹಗಳು ಪ್ರತಿವೃತ್ತ ಅಂದರೆ ಉತ್ಕೇಂದ್ರ ವೃತ್ತದಲ್ಲಿ ಚಲಿಸುತ್ತವೆ. ಚಲಿಸುತ್ತಿರುವ ಹಾಗೂ ಪ್ರತಿವೃತ್ತದಲ್ಲಿ ಚಲಿಸುತ್ತಿರುವ ಈ ಎಲ್ಲ ಗ್ರಹಗಳು ತಮ್ಮದೇ ಆದ ಗತಿಯಲ್ಲಿ ಮಂದೋಚ್ಚದಿಂದ ಅನುಲೋಮವಾಗಿಯೂ ಅಂದರೆ ಪೂರ್ವಾಭಿಮುಖವಾಗಿಯೂ, ಶೀಘ್ರೋಚ್ಚದಿಂದ ಪ್ರತಿಲೋಮವಾಗಿಯೂ ಅಂದರೆ ಪಶ್ಚಿಮಾಭಿಮುಖವಾಗಿಯೂ ಚಲಿಸುತ್ತವೆ. ಇದನ್ನೇ ಕೆಪ್ಲರ್ನು 17ನೇ ಶತಮಾನದಲ್ಲಿ ಗ್ರಹಗತಿಯ ಚಲನೆಯ ಕುರಿತಾಗಿ ಹೇಳಿದ ಮೊದಲನೇ ನಿಯಮವನ್ನು ಹೇಳೋದಕ್ಕಿಂತ ಬಹಳ ಮೊದಲೇ ಅಂದರೆ ಕ್ರಿಸ್ತಶಕ 15ನೇ ಶತಮಾನದಲ್ಲಿಯೇ ಆರ್ಯಭಟನು ಈ ನಿಯಮವನ್ನು ಉಲ್ಲೇಖಿಸಿರುವನು. ಗ್ರಹಣಕ್ಕೆ ಕಾರಣ ಕುರಿತಾಗಿ ಆರ್ಯಭಟಿಯ ಗೋಲಪಾದದಲ್ಲಿಯೂ ಸಹ ಛಾದಯತಿ ಶಶಿ ಸೂರ್ಯಂ ಶಶಿನಂ ಮಹತಿ ಚ ಭೂಚ್ಛಯಾ, ಚಂದ್ರನು ಸೂರ್ಯನನ್ನು ಆವರಿಸುತ್ತಾನೆ ಹಾಗೂ ಭೂಮಿಯ ಮಹಾಛಾಯೆಯು ಚಂದ್ರನನ್ನು ಆವರಿಸುತ್ತದೆ ಎಂದು. ಭೂಮಿಯ ಉಪಗ್ರಹ ಕುರಿತಾಗಿ ಋಗ್ವೇದದ 10ನೇ ಮಂಡಲದ ತೈತರಿಯ ಸಂಹಿತೆಯಲ್ಲಿ ಅಯಂಗೋ ಪೃಶ್ನಿರಕ್ರಮೀ ದಸದನ್ಮಾತರಃ ಪುನಃ ಪಿತರಂಚ ಪ್ರಯನ್ಸಾಹ, ಭೂಮಿಯ ಉಪಗ್ರಹವಾದ ಚಂದ್ರನು ತನ್ನ ಮಾತೃಗ್ರಹವಾದ ಭೂಮಿಯ ಸುತ್ತಲೂ ಸುತ್ತುತ್ತಾನೆ. ಹಾಗೆಯೇ ಸ್ವಯಂ ಪ್ರಕಾಶಿಯಾದ ಪಿತೃಗ್ರಹವಾದ ಸೂರ್ಯನ ಪರಿಭ್ರಮಣೆಯನ್ನು ಅನುಸರಿಸುತ್ತಾನೆ ಎಂದು. ಸೌರವ್ಯೂಹದಲ್ಲಿ ಒಟ್ಟು 32 ಉಪಗ್ರಹಗಳನ್ನು ಉಲ್ಲೇಖಿಸಲಾಗಿದೆ. ಇವುಗಳಲ್ಲೆಲ್ಲ ಚಂದ್ರನೊಬ್ಬನೇ ವಿಶಿಷ್ಟ ಸ್ವಭಾವವುಳ್ಳವನು. ಉಳಿದೆಲ್ಲ ಉಪಗ್ರಹಗಳು ತಮ್ಮ ಮಾತೃಗ್ರಹವಾದ ಭೂಮಿಗಿಂತ ಆಕಾರದಲ್ಲಿ ಒಂದೆಂಟಾಂಶಕ್ಕಿಂತ ಚಿಕ್ಕದಾಗಿವೆ. ಸೌರವ್ಯೂಹದಲ್ಲಿ ಈ ಒಂದು ಉಪಗ್ರಹ ಮಾತ್ರವೇ ಅತ್ಯಂತ ವಿಶಾಲವಾಗಿದ್ದಾಗಿದೆ. ಅಂದರೆ ವೇದಕಾಲದ ಸುಮಾರು 8000 ವರ್ಷಗಳ ಹಿಂದೆ ಭಾರತೀಯ ಖಗೋಳ ಜ್ಞಾನಕ್ಕೆ ಪ್ರಾವೀಣ್ಯಕ್ಕೆ ಉದಾಹರಣೆಗಳು ಇವು. ಇಂತಹ ಅನೇಕ ಉದಾಹರಣೆಗಳು ನಮ್ಮ ವೇದಗಳಲ್ಲಿ ಉಲ್ಲೇಖವಾಗಿವೆ. ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಸಿದ್ಧಾಂತ ಶಿರೋಮಣಿ ಯಂತ್ರಾಧ್ಯಾಯದಲ್ಲಿ ಭಾಸ್ಕರಾಚಾರ್ಯರು ನಾಡೀ ವಲಯ ಯಂತ್ರದ ಕುರಿತಾಗಿ ಹೀಗೆ ಹೇಳಿದ್ದಾರೆ. ಅಪರುತ್ತೆ ಕುಜಲಗ್ನೆ ಲಗ್ನಂ ಜಾತೋ ಖಗೋಲ ನಲಿಕಾಂತಹ ಭೂಸ್ಥಂ ದ್ರವಯಷ್ಟಿಸ್ತ್ವಂ ಚಕ್ರಂ ಷಷ್ಟ್ಯಾ ನಿಜೋದಯಶ್ಚಾಖ್ಯಾಂ ಯಷ್ಟೈರ್ಯಷ್ಟಿ ಭಾಯ ಮುದಯೋಕ್ತಂ ನ್ಯಸ್ಯ ನಾಡಿಕಾಗ್ನೇಯಾ ಇಷ್ಟಶ್ಚಾಯಾ ಸೂರ್ಯಂತರೇತ ಲಗ್ನಂ ಪ್ರಭಾಯಾಂಚ ಕೇನೇಚಿದಾಧರೇಣ ಧ್ರುವಾಭಿ ಮುಖಕಿಲ ಕೇತ್ರಧೃತೆ ಅಥವಾ ಕೇಲಚ್ಛಯಾ ತಲಮಧ್ಯೆ ಶೃಣ್ಯಾತ್ ನಾಡ್ಯಃ ಎಂದು. ನಮ್ಮ ಖಗೋಳಶಾಸ್ತ್ರಜ್ಞರು ಸ್ಥಾನೀಯ ಸಮಯವನ್ನು ಹಾಗೂ ಲಗ್ನವನ್ನು ನಿರ್ಧರಿಸಲು ಈ ಖಗೋಳ ಉಪಕರಣದ ಸಹಾಯದಿಂದ ಕಂಡುಹಿಡಿಯುತ್ತಿದ್ದರು. ನಾಡೀ ವಲಯವು ಮರದ ಪರದಿಯಿಂದ ಕೂಡಿದ್ದು ಘಟಿ ಹಾಗೂ ಅದರ ಉಪಭಾಗಗಳಿಂದ ಕ್ರಮವಾಗಿ ವ್ಯವಸ್ಥಾಪಿಸಲ್ಪಟ್ಟಿರುವ ಯಂತ್ರದ ಕುರಿತಾಗಿ ಭಾಸ್ಕರಾಚಾರ್ಯರು ವಿವರಿಸಿದ್ದಾರೆ. ಮುಖ್ಯವಾಗಿ ಈ ಯಂತ್ರವನ್ನು ಭೂಮಧ್ಯ ಸ್ಥಾನದಲ್ಲಿರಿಸಿ ಖಗೋಳ ಮಧ್ಯಸ್ಥವಾದ ಧ್ರುವಯಷ್ಟಿಯಲ್ಲಿ ಜೋಡಿಸಿ ಶಂಕುವಿನ ನೆರಳನ್ನನುಸರಿಸಿ ಸಮಯವನ್ನು ನಿರ್ಧರಿಸುತ್ತಿದ್ದರು. ಸಿದ್ಧಾಂತ ಶಿರೋಮಣಿಯ ಭುವನಕೋಶದ ಇನ್ನೊಂದು ಶ್ಲೋಕವನ್ನು ಉದಾಹರಿಸುವುದಾದರೆ, ಕಕ್ಷೆಯಲ್ಲಿರುವ ಗ್ರಹಗಳು ಗುರುತ್ವಾಕರ್ಷಣೀಯ ಪರಿಕಲ್ಪನೆಯ ಕುರಿತಾಗಿ ಅಕೃಷ್ಟಿ ಶಕ್ತಿಶ್ಚ ಮಹೀತಯಾ ಯತ್ ಕಸ್ತಂ ಗುರು ಸ್ವಾಭಿಮುಖಂ ಸ್ವಶಕ್ತ್ಯಾ ಅಕೃಷ್ಯತೆ ತತ್ವತತಿಥಿ ಭಾತಿ ಸಮೇ ಸಮಂತಾ ಕ್ವ ಪತಿತ್ವಯಂ ಖೇ. ಭೂಮಿಯ ಆಕರ್ಷಣ ಶಕ್ತಿಯಿಂದ ಕೂಡಿದ್ದು ಅದರಿಂದ ಆಗಸದಲ್ಲಿರುವ ದೊಡ್ಡ ಪದಾರ್ಥಗಳು ಬಲವಾಗಿ ತನ್ನಡೆಗೆ ಆಕರ್ಷಿಸಲ್ಪಡುತ್ತವೆ, ಅವು ನಮ್ಮ ಮೇಲೆಯೇ ಬೀಳುತ್ತವೆಯೇನೋ ಎಂಬಂತೆ ಭಾಸವಾಗುತ್ತದೆ. ಅಂದರೆ ಎಲ್ಲೆಡೆಯೂ ನಿರಾಧಾರವಾಗಿ ಸಮವಾಗಿರುವ ಆಕಾಶದಲ್ಲಿ ಇದು ಎಲ್ಲಿಂದ ತಾನೇ ಬೀಳಲು ಸಾಧ್ಯ ಎಂಬುದನ್ನೇ ಐಸಾಕ್ ನ್ಯೂಟನನು ಯೂನಿವರ್ಸಲ್ ಲಾ ಆಫ್ ಗ್ರಾವಿಟೇಷನ್, ಗುರುತ್ವಾಕರ್ಷಣ ಶಕ್ತಿಯ ನಿಯಮ ಎಂದು ಪ್ರತಿಪಾದಿಸಿದ. ಇನ್ನು ಭೌತಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಕೆಲವು ವಿಚಾರಗಳನ್ನು ತಿಳಿಸುವುದಾದರೆ, ಋಕ್ ಸಂಹಿತೆಯಲ್ಲಿ ಬರುವ ತರಣಿ ವಿಶ್ವದರ್ಶತೋ ಜ್ಯೋತಿಷ್ಕೃದ್ಯಶಿ ಸೂರ್ಯ ವಿಶ್ವಮಾ ಭಾಷಿ ರೋಚನಂ ಅಂದರೆ ಸೂರ್ಯನು ಕ್ಷಿಪ್ರವಾಗಿ ಸಂಪೂರ್ಣ ಜಗತ್ತನ್ನು ಆವರಿಸುತ್ತಾನೆ. ಇದನ್ನೇ ಪ್ರಸಿದ್ಧ ಋಷಿಮುನಿಗಳಾದ ಸಾಯಣಾಚಾರ್ಯರು ಹೀಗೆ ವ್ಯಾಖ್ಯಾನಿಸಿದ್ದಾರೆ. ತಥಾಚ ಸ್ಮರ್ಯತೆ ಯೋಜನಾನಾಂ ಸಹಸ್ರೇ ದ್ವೇ ದ್ವೇ ಶತೆ ದ್ವೇ ಚ ಯೋಜನೆ ಏಕೇನ ನಿಮಿಷಾರ್ಧೇನ ಕ್ರಮಮಾಣ ನಮೋಸ್ತುತೆ ಇತಿ. ಅರ್ಧ ನಿಮಿಷದಲ್ಲಿ ಸೂರ್ಯನ ಪ್ರಕಾಶವು 2202 ಯೋಜನ ದೂರವನ್ನು ಕ್ರಮಿಸುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಒಂದು ಯೋಜನ ಅಂದರೆ 9 ಮೈಲುಗಳು, 110 ಗಜಗಳು ಅಂದರೆ 9.6025 ಮೈಲುಗಳು. 2202 ಯೋಜನಗಳು ಅಂದರೆ 21,144.705 ಮೈಲುಗಳು. ತೆಗೆದುಕೊಂಡು ಕಾಲ is equal to ಒಂದೆರಡಾಂಶ ನಿಮಿಷ ಎಂದಾದರೆ 1 ಭಾಗಲೆ 8.75 is equal to 0.114286 ಸೆಕೆಂಡುಗಳು. ಆದ್ದರಿಂದ ಬೆಳಕಿನ ವೇಗ 1,85,016.169 ಮೈಲುಗಳು ಪರ್ ಸೆಕೆಂಡಿಗೆ. ಇದೇ ಆಧುನಿಕ ವಿಜ್ಞಾನದಲ್ಲಿ 1,86,000 ಮೈಲುಗಳು ಪರ್ ಸೆಕೆಂಡಿಗೆ ಅಂತ ಹೇಳಲಾಗಿದೆ. The value of c is 2.9979 into 10 raised to 8 meter per second is approximately equal 3 into 10 raised to 8 meter per second. This is the speed of light as it travels through vacuum. It varies as light travels through different media. Michelson ಹಾಗೂ ಮೋರ್ಲೆ ಕ್ರಿಸ್ತಶಕ 19ನೇ ಶತಮಾನದಲ್ಲಿ ಕಂಡುಹಿಡಿಯುವ ಮುಂಚೆ ನಮ್ಮ ಭಾರತೀಯ ಪ್ರಸಿದ್ಧ ಋಷಿಮುನಿಗಳು ಬೆಳಕಿನ ವೇಗವನ್ನು ನಿಖರವಾಗಿ ತಿಳಿಸಿದ್ದರು ಎಂದರೆ ಅವರ ಅಂತರ್ದೃಷ್ಟಿ ಎಷ್ಟಿರಬಹುದು? ಭೌತಶಾಸ್ತ್ರದ ಉಗಮ ಅಂದರೆ ಒರಿಜಿನ್ ಆಫ್ ಮ್ಯಾಟರ್ ಕುರಿತಾಗಿ ತೈತರಿಯ ಉಪನಿಷತ್ ಬ್ರಹ್ಮಾನಂದವಲ್ಲಿ 1ನೇ ಅನುವಾಕದಲ್ಲಿ ಉಲ್ಲೇಖಿಸಲಾಗಿದೆ. ತಸ್ಮಾದ್ವಾ ಏತಸ್ಮಾದಾತ್ಮನಃ ಆಕಾಶಾತ್ ಸಂಭೂತಃ ಆಕಾಶಾದ್ ವಾಯುಃ ವಾಯುರಗ್ನಿಃ ಅಗ್ನಿರಾಪಃ ಅದ್ಭ್ಯೋ ಪೃಥಿವಿ. ಪರಮ ಹೇತುವಿನಿಂದ ಆಕಾಶವು ಉಂಟಾಯಿತು, ಆಕಾಶದಿಂದ ವಾಯುವು, ವಾಯುವಿನಿಂದ ಅಗ್ನಿಯು, ಅಗ್ನಿಯಿಂದ ಜಲವು, ಜಲದಿಂದ ಭೂಮಿಯು ಉಂಟಾದವು. ಭೌತ ದ್ರವ್ಯದ ಸೃಷ್ಟಿಯ ಕ್ರಮವು ಭಾರತೀಯರ ದೃಷ್ಟಿಯಲ್ಲಿ ಹೀಗಿದೆ. ಆಕಾಶ, ವಾಯು, ಅಗ್ನಿ, ಜಲ, ಭೂಮಿ ಪಂಚಭೂತಗಳೆಂದು ಕರೆಯದಿರುವುದು ಮೊದಲು ಪ್ಲಾಸ್ಮಾ, ನಂತರ ಗಾಳಿ, ತದನಂತರ ಶಕ್ತಿ, ದ್ರವದ್ರವ್ಯ ಹಾಗೂ ಘನದ್ರವ್ಯಗಳು ಆವಿರ್ಭವಿಸಿದವು ಎಂದು ಆಧುನಿಕ ಭೌತಶಾಸ್ತ್ರವು ಹೇಳುತ್ತದೆ. ಭೌತ ದ್ರವ್ಯ ಹಾಗೂ ಶಕ್ತಿಗಳ ಹೊಂದುವ ಸಾಮರ್ಥ್ಯವಿದೆ ಎಂದು ಅದು ತಿಳಿಸುತ್ತದೆ. ಅದನ್ನೇ ಮಾಡರ್ನ್ ಫಿಸಿಕ್ಸ್ದಲ್ಲಿ from that means absolute cause ether came from ether the air, from air the fire, from fire the water, and from water the earth. The sequence of creation of matter is Akasha, Vayu, Agni, Apa and Prithvi. Modern physics gives the sequence as plasma, gas, energy, liquid and solid. It also states the interconvertibility of matter and energy ಅಂತ. ಇನ್ನು ವೈಶೇಷಿಕ ದರ್ಶನದಲ್ಲಿ ಭೌತಶಾಸ್ತ್ರದ ಒಂದು ವಿಷಯದ ಕುರಿತಾಗಿ ವಿವರಿಸುವುದಾದರೆ ಅದು ಕಾರ್ಯ ಹಾಗೂ ಕಾರಣ ಕುರಿತಾಗಿ. ಕಾರಣಾಭಾವಾತ್ ಕಾರ್ಯಾಭಾವ ನ ತು ಕಾರ್ಯಾಭಾವಾತ್ ಕಾರಣಾಭಾವ. ಕಾರಣವಿಲ್ಲದೆ ಕಾರ್ಯ ಉಂಟಾಗುವುದು ಅಸಾಧ್ಯ. ಆದರೆ ಕಾರ್ಯದ ಅಭಾವವು ಕಾರಣದ ಅಭಾವವನ್ನು ಸೂಚಿಸುವುದಿಲ್ಲ. ಇದನ್ನು ಉದಾಹರಣೆಗೆ ಕೊಟ್ಟು ಹೇಳುವುದಾದರೆ, ಕಾರಣವಿಲ್ಲದೆ ಕಾರ್ಯ ಉಂಟಾಗುವುದು ಅಸಾಧ್ಯ ಹೇಗೋ, ಘರ್ಷಣೆಯನ್ನು ನಿವಾರಿಸಲು ಎಷ್ಟು ಬಲದ ಅಗತ್ಯವಿದೆಯೋ ಅದಕ್ಕಿಂತ ಕಡಿಮೆ ಬಲವನ್ನು ನಾವು ಪ್ರಯೋಗಿಸಿದರೆ ಆ ವಸ್ತು ಚಲಿಸುವುದಿಲ್ಲ. ಇಲ್ಲಿ ಕಾರಣ ಬಲವಿದ್ದರೂ ಸಹ ಕಾರ್ಯ ಚಲನೆ ಆಗಲಿಲ್ಲ ಎಂದು. Cause, event, effect. There is no effect possible without a cause, but the absence of effect does not mean the absence of cause. Applying a force less than that needed to overcome friction will not make a body move. In this case, the cause means the force is present but not the effect means motion ಎಂದು. ಅಲ್ಲದೆ ಬೃಹತ್ ಸಂಹಿತೆಯ 35ನೇ ಅಧ್ಯಾಯದ ಒಂದು ಶ್ಲೋಕ ಹೀಗೆ ಹೇಳ್ತದೆ: ಸೂರ್ಯಸ್ಯ ವಿವಿಧ ವರ್ಣಾಃ ಪವನೇನ ವಿಘಟಿತಾಃ ಕರಾಃ ಸಾಬ್ರೆ ವಿಯತಿ ಧನುಃ ಸಂಸ್ಥಾನಾಃ ಯ ದೃಶ್ಯಂತೆ ತದಿಂದ್ರಧನು ಧನುಃ. ಮೋಡದಿಂದ ಕೂಡಿದ ಆಕಾಶದಲ್ಲಿ ವಿವಿಧ ಬಣ್ಣಗಳಿಂದ ಕೂಡಿದ ಸೂರ್ಯನ ಕಿರಣಗಳು ಬಿಲ್ಲಿನಾಕಾರದಲ್ಲಿ ಪಸರಿಸಿದಾಗ ಕಾಮನ ಬಿಲ್ಲು ಮೂಡಿಬರುವುದು. The multi coloured rays of the sun disperse in a cloud sky are seen in form a bow. It is called the rainbow. ಅದು ಏಳು ಬಣ್ಣಗಳಿಂದ ವಿಬ್ಗಯಾರ್ ಎಂದು. ಇಂತಹ ಅನೇಕ ವಿಧವಾದ ಭೌತಶಾಸ್ತ್ರದ ವಿಷಯದ ಕುರಿತಾಗಿ ನಮ್ಮ ಋಷಿಮುನಿಗಳು, ಭಾರತೀಯ ವಿಜ್ಞಾನಿಗಳು ವೇದಶಾಸ್ತ್ರ, ದರ್ಶನ ಇತ್ಯಾದಿಗಳಲ್ಲಿ ಚಲನೆ, ಮಸೂರಗಳು, ಸ್ಥಿತಿಸ್ಥಾಪಕತ್ವ, ಇಲಾಸ್ಟಿಸಿಟಿ, ವಿದ್ಯುತ್ ಶಕ್ತಿ, ಎಲೆಕ್ಟ್ರಿಸಿಟಿ, ಆಯಸ್ಕಾಂತದ ವಿಧಗಳು, ವೆರೈಟೀಸ್ ಆಫ್ ಮ್ಯಾಗ್ನೆಟ್, ಮಾನ ಮತ್ತು ಅಳತೆ, ಯೂನಿಟ್ಸ್ ಆ್ಯಂಡ್ ಮೆಜರ್ಮೆಂಟ್, ಹೀಗೆ ಸಾವಿರಾರು ವಿಷಯಗಳು ಉಲ್ಲೇಖವಾಗಿರುವುದನ್ನು ನೋಡಿದರೆ ನಮಗೆ ಆಶ್ಚರ್ಯ ಆಗುತ್ತದೆ. ರಸಾಯನಶಾಸ್ತ್ರದ ಕುರಿತಾಗಿ ರಸರತ್ನ ಸಮುಚ್ಚಯ ಎಂಬ ಗ್ರಂಥದಲ್ಲಿ ರಾಸಾಯನಿಕ ಪ್ರಯೋಗಶಾಲೆ ಹೇಗಿರಬೇಕು ಎಂಬುದನ್ನು ಹೀಗೆ ಹೇಳಲಾಗಿದೆ. ಪ್ರಯೋಗಶಾಲೆಯನ್ನು ನಿರ್ಮಿಸುವ ಪ್ರದೇಶದಲ್ಲಿ ಅಧಿಕ ಪ್ರಮಾಣದ ವೈದ್ಯಕೀಯ ಸಸ್ಯಗಳು ಬೆಳೆಯುವಂತಿರಬೇಕು, ನೀರು ಸಮೃದ್ಧವಾಗಿರಬೇಕು ಹಾಗೂ ನಿರಾತಂಕ ಪರಿಸರವಿರಬೇಕು, ಅದರ ರಕ್ಷಾಗೋಡೆ ಎತ್ತರವಾಗಿರಬೇಕು, ಪ್ರಯೋಗಶಾಲೆ ವಿವಿಧ ಉಪಕರಣಗಳನ್ನು ಹೊಂದಿರಬೇಕು, ಪ್ರಧಾನ ದೇವತೆಯಾದ ರಸಭೈರವನನ್ನು ಅದರ ಪೂರ್ವ ದಿಕ್ಕಿನಲ್ಲಿ ಪ್ರತಿಷ್ಠಾಪನೆ ಮಾಡಿರಬೇಕು, ಕುಲುಮೆಯನ್ನು ಆಗ್ನೇಯ ದಿಕ್ಕಿನಲ್ಲಿ, ಕಲ್ಲಿನ ಉಪಕರಣಗಳನ್ನು ದಕ್ಷಿಣದಲ್ಲಿ ಹಾಗೂ ಕತ್ತರಿಸುವ ಮತ್ತು ತುಂಡು ಮಾಡುವ ಉಪಕರಣಗಳನ್ನು ನೈಋತ್ಯ ದಿಕ್ಕಿನಲ್ಲಿ ಸ್ಥಾಪಿಸಬೇಕು ಮತ್ತು ಪಶ್ಚಿಮದಲ್ಲಿ ತೊಳೆಯುವ ಮತ್ತು ಸ್ವಚ್ಛಗೊಳಿಸುವ ಅಗತ್ಯವಾದ ವ್ಯವಸ್ಥೆ ಇರಬೇಕು. ಒಣಗಿಸುವ ಕ್ರಿಯೆಗೆ ವಾಯುವ್ಯ ದಿಕ್ಕು ಯೋಗ್ಯವಾಗಿದೆ ಎಂದು ಉತ್ತರದಲ್ಲಿ ತಾಹಿಕ ಅನ್ವೇಷಣೆಗಳನ್ನು ಮಾಡಬಹುದು. ಪ್ರಯೋಗಶಾಲೆಯಲ್ಲಿ ಉತ್ಪನ್ನವಾದ ವಸ್ತುಗಳನ್ನು ಸಂಗ್ರಹಿಸಲು ಈಶಾನ್ಯ ದಿಕ್ಕು ಸೂಕ್ತವಾದದ್ದು ಎಂದು ಸ್ಥಳದ ಬಗ್ಗೆ ವಿವರಿಸಿದಾಗೆ. ರಸಶಾಲಾಂ ಪ್ರಕುರ್ವಿತ ಸರ್ವಬಾಧಾ ವಿವರ್ಜ್ಯತೆ ಅಂತಕ್ಕಂತಹ ಉಲ್ಲೇಖವನ್ನು ಮಾಡ್ತಾರೆ. ಆರು ವಿಧವಾದ ಲವಣಗಳ ಕುರಿತಾಗಿ ರಸರತ್ನ ಸಮುಚ್ಚಯದ 10 ಮತ್ತು 11ನೇ ಶ್ಲೋಕದಲ್ಲಿ ಲವಣಾನಿ ಷಡುಚ್ಯಂತೆ ಸಾಮುದ್ರಂ ಸೈಂಧವಂ ಬಿಡಂ ಸವರ್ಚಲಂ ರೋಮಕಂ ಚ ಚುಲ್ಲಿಕಾಲವಣಂ ತಥಾ ಅಂದು. ಸಾಮುದ್ರಂ ಅಂದರೆ ಸಮುದ್ರದ ಉಪ್ಪು NaCl plus MgCl, ಸೈಂಧವಂ ಶಿಲಾಲವಣ NaCl plus traces of Na2S, ಬಿಡ ಅಂದರೆ ಕಾಯಿಸಿದಾಗ ರಾಜದ್ರವ್ಯವನ್ನು ಉತ್ಪತ್ತಿ ಮಾಡುವ ಉಪ್ಪಿನ ಮಿಶ್ರಣ, ಸೌರಚಲ KNO3 potassium nitrate, ರೋಮಕ NaCl 75% plus Na2SO4 18%, ಚೂಲ್ಲಿಕ ಕಟ್ಟಿಗೆಯನ್ನು ಉರಿಸಿ ತಯಾರಿಸುವ ಲವಣ NH4Cl ಎಂಬುದಾಗಿ. ಅಲ್ಲದೆ ಸುಶ್ರುತ ಸಂಹಿತ ಸೂತ್ರಸ್ಥಾನದಲ್ಲಿ ರಾಸಾಯನಿಕ ಕ್ಷಾರದ ತಯಾರಿಕೆ, ಪ್ರಿಪರೇಷನ್ ಆಫ್ ಕಾಸ್ಟಿಕ್ ಆಲ್ಕಲೈ. ಅಲ್ಲದೆ ಶುಕ್ರನೀತಿ ಸೇನಾನಿ ರೂಪಣ ಪ್ರಕರಣದ 206 ಹಾಗೂ 208ನೇ ಶ್ಲೋಕದಲ್ಲಿ ಸ್ಫೋಟಕಗಳು ಕುರಿತಾಗಿ ಅಂಗಾರಶ್ಚೈವ ಗಂಧಶ್ಚ ಸುವರ್ಚಿಲವಣಶ್ಚ ಚ ಶಿಲಾಯ ಹರಿತಾಲಸ್ಯ ತಥಾ ಸೀಸಮಲಸ್ಯ ಚ, ಅಂದರೆ ಬೂದಿ, ಸುವರ್ಚಿಲವಣ, ಶಿಲಾ, ಹರಿತಾಲ, ಸೀಸಮಲ, ಹಿಂಗುಲ, ಕಾಂತರಜ ಮತ್ತು ಕರ್ಪೂರ ಇವನ್ನು ವಿವಿಧ ಪ್ರಮಾಣದಲ್ಲಿ ಮಿಶ್ರಣ ಮಾಡುವುದರ ಮೂಲಕ ಸ್ಫೋಟಕಗಳನ್ನು ತಯಾರಿಸಬಹುದು ಎಂದು ವಿವರಿಸಿದ್ದಾರೆ. ಲೋಹಶಾಸ್ತ್ರದಲ್ಲಿ ಕೋಷ್ಟಿ ಯಂತ್ರ ಅದಿರು ಹಾಗೂ ಖನಿಜದಿಂದ ಶುದ್ಧ ಲೋಹವನ್ನು ಬೇರ್ಪಡಿಸಲು ಉಪಯೋಗಿಸುತ್ತಿದ್ದರು. ಅಲ್ಲದೆ ಲೋಹಗಳನ್ನು ಕಾಯಿಸಿದಾಗ ಉಂಟಾಗುವ ಸವಕಳಿ ಕುರಿತಾಗಿ ಯಾಜ್ಞವಲ್ಕ್ಯ ಸ್ಮೃತಿಯ ವ್ಯವಹಾರಾಧ್ಯಾಯದಲ್ಲಿ ಆಗ್ನೋ ಸುವರ್ಣಮಕ್ಷಿಣಂ ರಜತೆ ದ್ವಿಫಲಂ ಶತೆ ಅಷ್ಟೌ ತ್ರಪುಣಿ ಸೀಸೆ ಚ ತಾಮ್ರೇ ಪಂಚದಶಾಯಶಿ, ಅಂದ್ರೆ ಬೆಂಕಿಯಲ್ಲಿ ಕಾಯಿಸಿದಾಗ ವಿವಿಧ ಧಾತುಗಳಲ್ಲಿ ಉಂಟಾಗುವ ಸವಕಳಿಯ ಪ್ರಮಾಣ ಬಂಗಾರ ಕಾಯಿಸಿದಾಗ ಸವಕಳಿ ಆಗುವುದಿಲ್ಲ. ಬೆಳ್ಳಿ 2%, ತವರ 8%, ಸೀಸ 8%, ತಾಮ್ರ 5%, ಕಬ್ಬಿಣ 10% ಆಗುತ್ತದೆ ಎಂದು ಹೇಳಿದ್ದಾರೆ. ಎಂದರೆ ನಮ್ಮ ಪೂರ್ವಜರಿಗೆ ಲೋಹಶಾಸ್ತ್ರದ ಬಗೆಗೆ ಎಷ್ಟು ಅಪಾರವಾದ ಜ್ಞಾನವಿತ್ತು ಎಂದು ತಿಳಿದು ಬರುತ್ತದೆ. ಇನ್ನು ಗಣಿತಶಾಸ್ತ್ರದ ಕುರಿತಾಗಿ ನೋಡುವುದಾದರೆ ಅಲ್ಬರ್ಟ್ ಐನ್ಸ್ಟೀನ್ ಹೀಗೆ ಹೇಳಿದ್ದಾರೆ: ನಮಗೆ ಎಣಿಕೆಯನ್ನು ಕಲಿಸಿಕೊಟ್ಟ ಭಾರತೀಯರಿಗೆ ನಾವು ಚಿರಋಣಿಗಳು. ಇದಿಲ್ಲದಿದ್ದರೆ ಜಗತ್ತಿನಲ್ಲಿ ಯಾವುದೇ ಬೆಲೆ ಬಾಳುವ ವೈಜ್ಞಾನಿಕ ಸಂಶೋಧನೆಯೂ ಬಹುತೇಕ ಸಾಧ್ಯವಾಗುತ್ತಿರಲಿಲ್ಲ ಎಂದು. ಗಣಿತ ಕ್ಷೇತ್ರೆ ಶೂನ್ಯಸ್ಯ ಯೋಗದಾನಂ ಭಾರತೀಯನಾಮೇವ ಅಸ್ತಿ. ದಶಾಂಶ ಪದ್ಧತಿ, ಸಂಖ್ಯಾ, ಪೈ ಮೂಲ್ಯಂ, ವರ್ಗಮೂಲ್ಯಂ ಇತ್ಯಾದಯಃ ಅಂಶಃ ಭಾಸ್ಕರಾಚಾರ್ಯ ಆರ್ಯಭಟಾದಿಭಿಃ ಗಣಿತಜ್ಞೈಃ ಸಮ್ಯಕ್ ಪ್ರತಿಪಾದಿತಾಃ ಸಂತಿ. AC square is equal to AB square plus BC square. ಪೈಥಾಗೋರಸ್ನ ಪ್ರಮೇಯ ಎಂದು ಕರೆಯಲ್ಪಡುವ ಈ ಪ್ರಮೇಯವು ಭಾರತೀಯರಿಗೆ ಪೈಥಾಗೋರಸ್ಗಿಂತ 1000 ವರ್ಷಗಳಿಗೂ ಮೊದಲೇ ತಿಳಿದಿತ್ತು. ಆದರೆ ಈ ಕೀರ್ತಿ ಮಾತ್ರ ಸಲ್ಲುತ್ತಿರುವುದು ಪೈಥಾಗೋರಸ್ನಿಗೆ. ಲಿಯೋಪೋಲ್ಡ್ ವಾನ್ ಸ್ಕ್ರೋಡರ್ ಅವರು ಪೈಥಾಗೋರಸ್ನ ಪ್ರಮೇಯಕ್ಕೆ ಬೌಧಾಯನ ಮತ್ತು ಆಪಸ್ತಂಬರ ಶುಲ್ಬ ಸೂತ್ರಗಳೇ ಮೂಲ ಎಂದಿದ್ದಾರೆ. ಬೌಧಾಯನ ಸೂತ್ರದಲ್ಲಿ ದೀರ್ಘ ಚತುರಸ್ರ್ಯಾಕ್ಷಣೆಯ ರಜ್ಜು ಪಾರ್ಶ್ವಮಾನಿ ತಿರ್ಯಗಮಾನಿ ಚ ಯತ್ ಪೃಥಗ್ಗೋತೋ ಕುರುತ್ತತಸ್ತದ ಭಯಂ ಕರೋತಿ ಎಂದು. ಅಂದರೆ ಚತುರ್ಭುಜದ ಉದ್ದ ಹಾಗೂ ಅಗಲದ ವರ್ಗದ ಸಂಕುಲಿತ ಕ್ಷೇತ್ರಫಲವು ಕರ್ಣದ ವರ್ಗದ ಕ್ಷೇತ್ರಕ್ಕೆ ಸಮವಾಗಿರುತ್ತದೆ ಎಂದು. ಬೌಧಾಯನ ಸೂತ್ರದಲ್ಲಿ ಹೇಳಿರುವ ಈ ಅಂಶವೇ ಪೈಥಾಗೋರಸ್ನ AC square is equal to AB square plus BC square. ತ್ರಿಕೋಣದ ಕ್ಷೇತ್ರಫಲದ ಕುರಿತಾಗಿ ಆರ್ಯಭಟನು ಆರ್ಯಭಟಿಯ ಗ್ರಂಥದಲ್ಲಿ ತ್ರಿಭುಜಸ್ಯ ಫಲಶರೀರಂ ಸಮದಲಕೋಟಿ ಭುಜಾರ್ಧ ಸಂವರ್ಗ ಎಂದು. ಒಂದು ತ್ರಿಕೋಣದ ಕ್ಷೇತ್ರಫಲವು ಅದರ ಬಾಹುವಿನ ಅರ್ಧ ಭಾಗ ಮತ್ತು ಲಂಬದ ಗುಣಲಬ್ಧಕ್ಕೆ ಸಮವಾಗಿರುತ್ತದೆ. ಆಧುನಿಕ ವಿಧಾನವೂ ಸಹ ಇದನ್ನೇ ಅನುಸರಿಸಿದ್ದಾರೆ. ತ್ರಿಭುಜದ ಕ್ಷೇತ್ರಫಲ is equal to 1/2 into B into H ಎಂದರೆ ತಪ್ಪಾಗಲಾರದು. ಪೈನ ಬೆಲೆ ಕುರಿತಾಗಿ ಚತುರಧಿಕಂ ಶತಮಷ್ಟು ಗುಣಂ ದ್ವಾಷಷ್ಟಿಸ್ತಥಾ ಸಹಸ್ರಾಣಾಂ ಆಯುತದ್ವಯೇ ವಿಷ್ಕಂಭಸ್ಯಾಸನ್ನೋ ವೃತ್ತ ಪರಿಣಾಮ. ಆರ್ಯಭಟನು ಆಸನ್ ಅಂದರೆ ಅಂದಾಜು ಬೆಲೆ ಎಂದು ಕರೆದನು. 100ಕ್ಕೆ 4 ಸೇರಿಸಿ 8ರಿಂದ ಗುಣಿಸಿ ನಂತರ 62,000ವನ್ನು ಸೇರಿಸಿ ನಂತರ 20,000ದಿಂದ ಭಾಗಿಸಿದಾಗ ಬರುವ ಉತ್ತರವು 20,000 ವ್ಯಾಸವುಳ್ಳ ವೃತ್ತದ ಅಂದಾಜು ಪರಿಧಿಯಾಗಿರುತ್ತದೆ. ಅಂದರೆ ಪೈ is equal to ಪರಿಧಿ ಡಿವೈಡೆಡ್ ಬೈ ವ್ಯಾಸ. ಅಂದರೆ 62,832 ಬಾಗ್ಲೆ 20,000 is equal to 3.1416. ಅಂದರೆ ಸರ್ಕಂಫರೆನ್ಸ್ ಡಿವೈಡೆಡ್ ಬೈ ಡಯಾಮೀಟರ್. ಹೀಗೆ ಅನೇಕ ಅನೇಕ ಗಣಿತದ ಅಂಶಗಳು ಭಾರತೀಯರ ಕೊಡುಗೆಯಾಗಿದೆ. ಇನ್ನು ವೃಕ್ಷ ಆಯುರ್ವೇದ ಶಾಸ್ತ್ರದಲ್ಲಿ ನೋಡುವುದಾದರೆ, ವೃಕ್ಷ ಆಯುರ್ವೇದ ಗ್ರಂಥೆ ಚತುರ್ವಿಧ ವೃಕ್ಷಾಣಾಂ ವಿಷಯೇ ಏವಂ ಉಕ್ತಂ: ವನಸ್ಪತಿ ದ್ರುಮಾಲತಾ ಗುಲ್ಮಾಃ ಪಾದಪಜಾತಯಃ ಬೀಜಾತ್ ಕಾಂಡಾಸ್ತಥಾ ಕಂದಾತ್ ಜನ್ಮ ತ್ರಿವಿಧಂ ವಿದುಹು. ಸಸ್ಯಗಳಲ್ಲಿ ನಾಲ್ಕು ವಿಧ: ಗಿಡಗಳು, ಮರಗಳು, ಬಳ್ಳಿಗಳು, ಕುರುಚಲು ಗಿಡಗಳು, ಹೀಗೆ ಅವುಗಳ ಉಪಯೋಗಗಳ ಕುರಿತಾಗಿ ಕೂಡ ವಿವರಿಸಿದ್ದಾರೆ ನಮ್ಮ ಪೂರ್ವಜರು. ಮಹಾಭಾರತದ ಶಾಂತಿ ಪರ್ವದಲ್ಲಿ ಸಸ್ಯಗಳು ನೀರು ಹೀರುವ ವಿವರಣೆಯು ಮಹಾಭಾರತದಲ್ಲೇ ಉಲ್ಲೇಖಿತವಾಗಿದ್ದು, ಮಹಾಭಾರತವು ಇದ್ದದ್ದು ಕ್ರಿಸ್ತಪೂರ್ವ 3000ದಲ್ಲಿ. ಇದೇ ವಿಷಯವನ್ನು ಕ್ರಾಮರ್ ಎಂಬ ಸಸ್ಯವಿಜ್ಞಾನಿ ಕಂಡುಹಿಡಿದದ್ದು 1969ರಲ್ಲಿ. ಅಂದರೆ ನಾವೇ ಇದನ್ನು ಅರ್ಥೈಸಬೇಕು ನಮ್ಮ ಪೂರ್ವಜರ ಜ್ಞಾನದ ವಿಸ್ತಾರವನ್ನು. ವೇದೇ ಸರ್ವ ಪ್ರತಿಷ್ಠಿತಂ, ವೇದಾತ್ ಸರ್ವ ಪ್ರಸಿದ್ಧತಿ, ವೇದಾಃ ಸರ್ವಾ ಹಿತಾರ್ಥಾಯ ಇತ್ಯಾದಯಃ ಉಕ್ತಯ ಅಯಮೇವ ಅರ್ಥಂ ದ್ಯೋತಯಂತಿ. ವಿಪುಲಸ್ಮಿನ್ ಸಂಸ್ಕೃತ ವಾङ्ಮಯೇ ಮಾನವ ಜೀವನಸ್ಯ ಸಂರಕ್ಷಣಾಯ, ಸಂವರ್ಧನಾಯ, ಕಲ್ಯಾಣಾಯ ಚ ಸರ್ವೇಪಿ ವಿಷಯಾಃ ಅಸ್ಮಾಕಂ ಋಷಿಭಿಃ ಶಾಸ್ತ್ರಕಾರೈಶ್ಚ ಸವಿಸ್ತಾರಂ ನಿರೂಪಿತಾಃ ಸಂತಿ. ನಮ್ಮ ಭಾರತೀಯ ಋಷಿಮುನಿಗಳು, ಶಾಸ್ತ್ರಕಾರರು ಭಾಸ್ಕರಾಚಾರ್ಯ, ವರಹಮಿರಹ, ಸಾಯಣಾಚಾರ್ಯ, ಆರ್ಯಭಟ, ಅನೇಕ ಮಹಾನ್ ಮೇಧಾವಿಗಳು ಮಾನವ ಜೀವನದ ಸಂವರ್ಧನೆ ಹಾಗೂ ಕಲ್ಯಾಣಕ್ಕಾಗಿ ಶ್ರಮಿಸಿದ್ದಾರೆ. ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಪ್ರಾಣಿಶಾಸ್ತ್ರ, ವ್ಯೋಮಶಾಸ್ತ್ರ, ಅಲ್ಲದೆ ಖಗೋಳಶಾಸ್ತ್ರ, ಗಣಿತಶಾಸ್ತ್ರ, ವೈದ್ಯಶಾಸ್ತ್ರ, ಶಿಲ್ಪಶಾಸ್ತ್ರ, ಕಾಮಶಾಸ್ತ್ರ, ಸಸ್ಯಶಾಸ್ತ್ರ ಇತ್ಯಾದಿ ವಿಜ್ಞಾನದ ಅನೇಕ ಶಾಖೆಗಳಿಗೆ ಸಂಬಂಧಿಸಿದಂತೆ veda, ಪುರಾಣ, ಶಾಸ್ತ್ರ, ಬ್ರಾಹ್ಮಣಕಗಳು, ಅರಣ್ಯಕಗಳು, ವೇದಾಂಗಗಳು, ರಾಮಾಯಣ, ಮಹಾಭಾರತ ಇತ್ಯಾದಿ ಅನೇಕ ಗ್ರಂಥಗಳಲ್ಲಿ ವಿಜ್ಞಾನಗಳ ಕುರಿತಾಗಿ ಅನೇಕ ಉಲ್ಲೇಖಗಳನ್ನು ಕಾಣುತ್ತೇವೆ. ಪ್ರಾಚೀನ ಕಾಲದಲ್ಲೇ ವೈವಿಧ್ಯಮಯ ವಿಷಯದಿಂದಾಗಿ ಇಂದಿನ ನಾಗರಿಕತೆಯ ಮಾತೃಸ್ಥಾನದಲ್ಲಿ ಭಾರತವು ವಿರಾಜಮಾನವಾಗಿ ನಿಲ್ಲುತ್ತದೆ. ಈ ಅಗಾಧ ಜ್ಞಾನ ಸಂಪತ್ತಿನಲ್ಲಿ ವಿಜ್ಞಾನದ ಭಾಗವೂ ಕೂಡ ತುಂಬಾ ಮಹತ್ವದ್ದು ಎಂಬುದು ನಮಗೆ ಮನದಟ್ಟಾಗುತ್ತದೆ. ಸಂಸ್ಕೃತ ಭಾಷೆ, ವಾಂಗ್ಮಯ ಎಷ್ಟು ಉತ್ಕೃಷ್ಟ ಎಂಬುದು ನಮಗೆ ಅರಿವಾಗುತ್ತದೆ.
ಇದುವರೆಗೆ ಸಂಸ್ಕೃತ ವಾಂಗ್ಮಯದಲ್ಲಿ ವಿಜ್ಞಾನ ಈ ಕುರಿತು ಮಾತನಾಡಿದವರು ಶ್ರೀ ನವೀನ್ ಶಾಸ್ತ್ರಿ ಪುರಾಣಿಕ್ ಅವರು. ಸಂಸ್ಕೃತ ರಸಮಂಜರಿ ಪ್ರಿಯರೇ, ಈಗ ಲೀಲಾಶುಕ ವಿರಚಿತ ಕೆಲವು ಸಂಸ್ಕೃತ ಗೀತೆಗಳು.
अङ्गनामङ्गनामन्तरे माधवो माधवं माधवं चान्तरे नाङ्गना इत्थमा।
कल्पिते मण्डले मध्यगो सञ्जगौ वेणुना देवकी नन्दनः। क्वापि वीणाभिराराविणा कम्पितो क्वापि वीणाभिरा किङ्किणीनर्तितो क्वापि वीणाभिरा मातरं गापितो सञ्जगौ वेणुना देवकी नन्दनः। चारुचन्द्रावलीलोचनैश्चुम्बितो गोपगोवृन्द गोपालिका वल्लभो वल्लवी वृन्द बृन्दारको कामुको सञ्जगौ वेणुना देवकी नन्दनः। चारु चामीकरा भासभामा विभुर्वैजयन्ती लता वासितोरस्थलो नन्दबृन्दावने वासिता मध्यगो सञ्जगौ वेणुना देवकी नन्दनः। बालिका तालिका ताळलीलालयं सङ्गसन्दर्शित भ्रूलता विभ्रमो गोपिका गीतदत्तावधान स्वयं सञ्जगौ वेणुना देवकी नन्दनः देवकी नन्दनः देवकी नन्दनः।
ಇದುವರೆಗೆ ಲೀಲಾಶುಕ ವಿರಚಿತ ಕೆಲವು ಸಂಸ್ಕೃತ ಗೀತೆಗಳನ್ನು ಕೇಳಿದಿರಿ.
वायुर्वा अपामायतनम् आयतनवान् भवति। यो वायोरायतनं veda आयतनवान् भवति। आपो वै वायोरायतनम् आयतनवान् भवति। य एवं veda योपामायतनं veda आयतनवान् भवति। चन्द्रमा वा अपामायतनम् आयतनवान् भवति। यश्चन्द्रमस आयतनं veda आयतनवान् भवति। आपो वै चन्द्रमस आयतनम् आयतनवान् भवति। य एवं veda योपामायतनं veda आयतनवान्।
ಸಂಸ್ಕೃತ ಭಾಷೆ ಸಾಹಿತ್ಯ ಕುರಿತಾದಂಥ ಕಾರ್ಯಕ್ರಮ ರಸಮಂಜರಿ ಕೇಳಿದಿರಿ.
नक्षत्राणि वा अपामायतनम् आयतनवान्।